ಆಗಿನ ಕಾಲದ ಭಾರತೀಯರು ಯಾವುದೇ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಇಲ್ಲದೆ, ಮೇಕಪ್ ಪ್ರಾಡಕ್ಟ್ಸ್ ಇಲ್ಲದೆ, ಸನ್ಸ್ಕ್ರೀನ್ ಇಲ್ಲದೆ ದಿನ ಪೂರ್ತಿ ಬಿಸಿಲಲ್ಲಿ ಕೆಲಸ ಮಾಡಿದ್ರು ಲಕ್ಷಣವಾಗಿರ್ತಿದ್ರು.
ನಿಮ್ಮ ತ್ವಚೆ ಕಾಂತಿ ಹಾಗೆ ಇದೆ.
ತ್ವಚೆಯ ಕಾಂತಿ ಕಾಪಾಡೋಕೆ ನಾನು ಯಾವುದೇ ಕಾಸ್ಮೆಟಿಕ್ಸ್ ಇವತ್ತಿನವರೆಗೂ ಯೂಸ್ ಮಾಡಿಲ್ಲ. ಸೋಪ್ ಹಚ್ಚಿ ಒಮ್ಮೆ ಮುಖ ತೊಳ್ಕೊಂಡ್ರೆ ನೆಕ್ಸ್ಟ್ ಡೇಗೆ ಮುಖ ತೊಳ್ಕೊಳ್ಳೋದು, ಇಲ್ಲ ಬರೀ ತಣ್ಣೀರಿಂದ ತೊಳ್ಕೊಳ್ಳೋದು.
ಯಾಕಂದ್ರೆ ಅವರು ಬರೀ ಕಡಲೆ ಹಿಟ್ಟು, ಹಳದಿ ಹಾಗೆ ನಮ್ಮ ಪುರಾತನ ಆಯುರ್ವೇದಿಕ್ ವಸ್ತುಗಳನ್ನ ಬಳಸಿ ಅವರ ಸ್ಕಿನ್ ಅನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ರು. ಆದ್ರೆ ಇವಾಗ ನೂರ ಎಂಟು ವಿಡಿಯೋಗಳನ್ನು ನೋಡಿದರೂ ನಿಮ್ಮ ಸ್ಕಿನ್ ಮಾತ್ರ ಏನೂ ಇಂಪ್ರೂವ್ ಆಗಿಲ್ಲ. ಮುಖಕ್ಕೆ ನೂರ ಎಂಟು ಕ್ರೀಮ್ ಹಚ್ಚಿದ್ರೆ ಇನ್ನೇನಾಗುತ್ತೆ? ನಿಮಗೆ ಆ ಕ್ರೀಮ್ ಹಚ್ಕೋ, ಈ ಕ್ರೀಮ್ ಹಚ್ಕೋ, ಮುಖದಲ್ಲಿ ಕಾಂತಿ ಮೂಡುತ್ತೆ ಅಂತ ಸಾವಿರಾರು ಜನ ಹೇಳ್ತಾರೆ. ಆದ್ರೆ ಎಷ್ಟೋ ನಮ್ಮ ಚಿಕ್ಕ ಚಿಕ್ಕ ಹ್ಯಾಬಿಟ್ಗಳು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಆ ಎಷ್ಟೋ ಹ್ಯಾಬಿಟ್ಸ್ ಗಳಲ್ಲಿ ನಾಲ್ಕು ಹ್ಯಾಬಿಟ್ಸ್ ಗಳನ್ನ ನಾನು ನಿಮ್ಗೆ ಹೇಳ್ತೇನೆ. ಮತ್ತೆ ಇದಕ್ಕೆ ಯಾವುದೇ ಹಣ ಬೇಕಾಗಿಲ್ಲ. ಮೊದಲೇದ್ ಬಂದ್ಬಿಟ್ಟು ಸೆಕೆಂಡ್ ಫೇಸ್ ಸೀಕ್ರೆಟ್. ನಮಗಿರೋದು ಒಂದೇ ಮುಖ, ಇದ್ಯಾವುದು ಎರಡನೇ ಮುಖ ಅಂತ ನೀವು ಅನ್ಕೋಬಹುದು. ಆದ್ರೆ ಇಲ್ಲಿ ಕೇಳಿ, ನೀವು ಗಂಟೆಗಟ್ಟಲೆ ಸೋಷಿಯಲ್ ಮೀಡಿಯಾನ, ರೀಲ್ಸ್ನ ಸ್ಕ್ರೋಲ್ ಮಾಡ್ತಾ ಇರ್ತೀರಾ. ಅವಾಗ ನೀವು ನಿಮ್ಮ ಮುಖಾನ ಗಂಟೆಗಟ್ಟಲೆ ಬಿಗಿಯಾಗಿ ಹಿಡಿದಿರ್ತೀರ. ಹೀಗೆ ಈ ಮುಖಾನ ಬಿಗಿಯಾಗಿ ಹಿಡೋದ್ರಿಂದ ಮುಖದ ಮೇಲೆ ವ್ರಿಂಕಲ್ಸ್ ಉಂಟಾಗುತ್ತೆ. ಅವಾಗ ಕಾಲಕ್ರಮೇಣ ಆ ಸ್ಕಿನ್ ಆ ವ್ರಿಂಕಲ್ಸ್ ಇಂದ ಟಿಯರ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನೀವು ಈ ತರ ಪದೇ ಪದೇ ಮಾಡಿದಾಗ ಅದು ಪರ್ಮನೆಂಟ್ ಮಾರ್ಕ್ ಆಗಿ ಉಳಿದ್ಬಿಡುತ್ತೆ. ಅದಕ್ಕೆ ಇನ್ನೊಂದ್ಸಲ ಮೊಬೈಲ್ ಯೂಸ್ ಮಾಡುವಾಗ ನಿಮ್ಮ ಶೋಲ್ಡರ್ಸ್ ನ ಡ್ರಾಪ್ ಮಾಡಿ ಕಣ್ಣನ್ನ ಮುಚ್ಚೋದು ತೆಗೆಯೋದು ಮಾಡಬೇಕು. ಹಾಗೆ ನಿಮ್ಮ ಜಾಲೈನ್ ಅನ್ನು ಕೂಡ ರಿಲ್ಯಾಕ್ಸ್ ಮಾಡಬೇಕು. ಇದನ್ನ ಫಾಲೋ ಮಾಡಿ ನೀವು ಎಷ್ಟು ಬೇಕೋ ಅಷ್ಟು ರೀಲ್ಸ್ ನೋಡ್ಬೋದು. ಎರಡನೇದು ಬಂದ್ಬಿಟ್ಟು ಸ್ಕಿನ್ ಕೇರ್ ಡಿಟಾಕ್ಸ್. ನೀವ್ ಅನ್ಬೋದು ಡಿಜಿಟಲ್ ಡಿಟಾಕ್ಸ್ ಗೊತ್ತು, ಇದ್ಯಾವುದು ಸ್ಕಿನ್ ಕೇರ್ ಡಿಟಾಕ್ಸ್? ನಿಮ್ಗೆ ಮೈಗೆ ಪೆಟ್ಟಾದಾಗ ಕೆಲವು ದಿನ ಆದ್ಮೇಲೆ ಆ ನೋವು ತಂತಾನೆ ಮಾಯ ಆಗ್ಬಿಡುತ್ತೆ. ನಮ್ ಬಾಡಿಗೆ ದೇವರು ಅಷ್ಟು ಶಕ್ತಿ ಕೊಟ್ಟಿದ್ದಾನೆ. ಆದ್ರೆ ನಾವೇ ಅದನ್ನ ಆ ಕೆಮಿಕಲ್, ಈ ಮೇಕಪ್ ಬ್ರ್ಯಾಂಡ್ ನ ಯೂಸ್ ಮಾಡಿ ನಮ್ ಸ್ಕಿನ್ ಅನ್ನ ನಾವೇ ನಮ್ ಕೈಯಾರೆ ಹಾಳು ಮಾಡ್ಕೋತೀವಿ. ನಿಮಗೆ ಈ ಸೀಕ್ರೆಟ್ ನ ಯಾವ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಗಳು, ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಯಾರು ಹೇಳ್ಕೊಡಲ್ಲ. ಯಾಕಂದ್ರೆ ಇದನ್ನ ಹೇಳ್ಬಿಟ್ರೆ ಅವರಿಗೆ ಲಾಭ ಆಗೋದೇ ನಿಂತು ಬಿಡುತ್ತೆ. ಈ ಬಹುತೇಕ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಗಳಲ್ಲಿ retinol, vitamin C, salicylic acid ಇರುತ್ತೆ. ಇವಿರೋ ಕಾರಣದಿಂದ ನಿಮ್ಮ ಸ್ಕಿನ್ ಅನ್ನ ಅವು ಫೋರ್ಸ್ಫುಲಿ ಚೆನ್ನಾಗಿ ಕಾಣುವ ಹಾಗೆ ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಆ ಸೆಲ್ಸ್ ಗಳಿಂದ ನ್ಯಾಚುರಲ್ ಶಕ್ತಿ ಹೋಗ್ಬಿಡುತ್ತೆ. ಇದು ಹಚ್ಕೋವಾಗ ಏನೋ ಸ್ಕಿನ್ ಚೆನ್ನಾಗಿಯೇ ಇರುತ್ತೆ, ಆದ್ರೆ ಕೆಲವು ದಿನ ಆದ್ಮೇಲೆ ಆ ಸೆಲ್ಸ್ ಗಳು ಆ ಮಾಯಿಶ್ಚರ್ ಅನ್ನ ಹಿಡ್ಕೊಳ್ಳೋ ಶಕ್ತಿಯನ್ನೇ ಕಳ್ಕೊಂಡ್ಬಿಡುತ್ತವೆ. ಬೇಕಿದ್ರೆ ಏಳೆಂಟು ದಿನ ಯಾವುದೇ ಸನ್ಸ್ಕ್ರೀನ್, ಮಾಯಿಶ್ಚರೈಸರ್ ಅಥವಾ ಮೇಕಪ್ ಬ್ರ್ಯಾಂಡ್ ಗಳನ್ನ ಯೂಸ್ ಮಾಡದೆ ನೋಡಿ, ಅವಾಗ ಪರಿಣಾಮ ನಿಮಗೆ ಗೊತ್ತಾಗುತ್ತೆ. ಮೂರನೇದು ಕಪಾಲಭಾತಿ ಪ್ರಾಣಾಯಾಮ. ಈ ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಮ ಲಿಂಫ್ಯಾಟಿಕ್ ಸಿಸ್ಟಮ್ ನಲ್ಲಿ ಬ್ಲಡ್ ಫ್ಲೋ ಚೆನ್ನಾಗಾಗುತ್ತೆ. ಈ ಲಿಂಫ್ಯಾಟಿಕ್ ಸಿಸ್ಟಮ್ ಏನಂದ್ರೆ ನಮ್ಮ ದೇಹದ ಇಮ್ಯೂನ್ ಸಿಸ್ಟಮ್ ನ ಒಂದು ಭಾಗ. ಇದೇನ್ ಮಾಡುತ್ತೆ ಅಂದ್ರೆ ನಮ್ಮ ದೇಹದಲ್ಲಿರುವ ಬ್ಯಾಕ್ಟೀರಿಯಾ ಅಥವಾ ಈ ವೇಸ್ಟ್ ಸೆಲ್ಸ್ ನ ರಕ್ತ ಮತ್ತು ಲಂಗ್ಸ್ ಗಳಿಂದ ಹೊರಗಡೆ ಹಾಕುತ್ತೆ. ಈ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಸ್ಕಿನ್ ಅಲ್ಲಿರೋ ಡೆಡ್ ಸೆಲ್ಸ್ ಹೊರಗಡೆ ಹೋಗುತ್ತೆ. ಇದನ್ನ ಹೇಗ್ ಮಾಡ್ಬೇಕಂದ್ರೆ ನೀವು ನಿಮ್ಮ ನಾರ್ಮಲ್ ಪ್ರಾಣಾಯಾಮ ಪೊಸಿಷನ್ ಅಲ್ಲಿ ಕೂತು ಸ್ಲೋ ಆಗಿ ಉಸಿರನ್ನ ಒಳಗ್ ತಗೊಂಡು ಫಾಸ್ಟ್ ಆಗಿ ಉಸಿರನ್ನ ಹೊರಗಡೆ ಬಿಡಬೇಕು. ಇದನ್ನ ಇಪ್ಪತ್ತು ಮೂವತ್ತು ಸಲ ಮಾಡಿದ್ರೆ ಸಾಕು. ಆದ್ರೆ ಒಂದು ಸೂಚನೆ, ಇದನ್ನ ಗರ್ಭಿಣಿಯರು ಮತ್ತು ಹೈ ಬಿ ಪಿ ಅಥವಾ ಹೃದಯ ಸಂಬಂಧಿ ಕಾಯಿಲೆ ಇದ್ದವರು ಮಾಡಕ್ ಹೋಗ್ಬಾರ್ದು. ನಾಲ್ಕನೇದು ಬಂದ್ಬಿಟ್ಟು ಇಮೋಷನಲ್ ಡಿಟಾಕ್ಸ್. ನೀವ್ ಅನ್ಬೋದು ಈ ಇಮೋಷನ್ಗೂ ಸ್ಕಿನ್ಗೂ ಏನ್ ಸಂಬಂಧ ಅಂತ. ಸಂಬಂಧ ಇದೆ. ನೀವು ಯಾವಾಗಾದ್ರೂ ಗಮನಿಸಿದ್ರ ಸ್ಕಿನ್ ನ ಎಷ್ಟೇ ಕೇರ್ ಮಾಡಿದ್ರು, ಎಷ್ಟೇ ಒರೆಸ್ಕೊಂಡ್ರು ಸ್ಕಿನ್ ಮೇಲೆ ಆಯಿಲ್ ಪದೇ ಪದೇ ಬರ್ತಾನೆ ಇರುತ್ತೆ. ಇದು ಯಾಕಂದ್ರೆ ನಿಮ್ಮ ಮೈಯಲ್ಲಿ ಕಾರ್ಟಿಸಾಲ್ ಹಾರ್ಮೋನ್ ರಿಲೀಸ್ ಆಗೋದ್ರಿಂದ. ಈ ಕಾರ್ಟಿಸಾಲ್ ಹಾರ್ಮೋನ್ ಯಾಕೆ ರಿಲೀಸ್ ಆಗುತ್ತೆ ಅಂದ್ರೆ ನೀವು ಯಾವಾಗ ನೋಡಿದ್ರು ಸ್ಟ್ರೆಸ್ ಅಲ್ಲೇ ಇರ್ತೀರ. ಈ ಸೈಕಲ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ನೀವು ಸ್ಟ್ರೆಸ್ ಅಲ್ಲಿ ಇರ್ತೀರಾ, ಅದರಿಂದ ಕಾರ್ಟಿಸಾಲ್ ರಿಲೀಸ್ ಆಗುತ್ತೆ. ಈ ಕಾರ್ಟಿಸಾಲ್ ರಿಲೀಸ್ ಆಗೋದ್ರಿಂದ ನಿಮ್ಮ ಮುಖದ ಮೇಲೆ ಪದೇ ಪದೇ ಆಯಿಲ್ ಉಂಟಾಗುತ್ತೆ. ಆ ಆಯಿಲ್ ಇಂದ ಆಕ್ನೆ ಅಂದ್ರೆ ಪಿಂಪಲ್ ಉಂಟಾಗುತ್ತೆ. ಹಾಗೆ ಈ ಸ್ಟ್ರೆಸ್ ಇಂದ ನೀವು ನಿದ್ದೆ ಚೆನ್ನಾಗಿ ಮಾಡಲ್ಲ. ಈ ನಿದ್ದೆ ಚೆನ್ನಾಗಿ ಮಾಡದೇ ಇದ್ದಿದ್ದಕ್ಕೆ ನಿಮಗೆ ಡಾರ್ಕ್ ಸರ್ಕಲ್ಸ್ ಉಂಟಾಗುತ್ತೆ. ಹೀಗೆ ನಮ್ಮ ದಿನನಿತ್ಯದ ಚಿಕ್ಕ ಚಿಕ್ಕ ಚಟುವಟಿಕೆಗಳು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈ ಎಷ್ಟೋ ಜನ ಈ ಬ್ರ್ಯಾಂಡ್ ಗಳನ್ನ ಪ್ರಮೋಟ್ ಮಾಡ್ತಾರೆ. ಯಾಕಂದ್ರೆ ಚೆನ್ನಾಗಿ ನಿದ್ದೆ ಮಾಡು, ಚೆನ್ನಾಗಿ ಊಟ ಮಾಡು, ಚೆನ್ನಾಗಿ ಡಯಟ್ ಇಟ್ಕೋ ಅಂತ ಹೇಳೋದ್ರಿಂದ ಯಾವುದೇ ದುಡ್ಡು ಬರಲ್ಲ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಇದರಲ್ಲಿ ಯಾವ ಹ್ಯಾಬಿಟ್ ಇದೆ ಅಂತ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಈ ತರಹದ ವಿಡಿಯೋಗಳು ಬೇಕಾದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬರ್ತೀನಿ, ಧನ್ಯವಾದಗಳು.